ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತು ಇವತ್ತಿನ ಡೇ ಬಂದು ಮಂಡೇ, ಬ್ಯಾಕ್ ಟು ರೂಟೀನ್ ಥರ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment. And miss ಮಾಡಿದ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಇವತ್ತು ಮಂಡೇ, ಪಾಪದು ಸ್ಕೂಲ್ ಇದೆ, ಸ್ಕೂಲಿಗೆ ಕಳಿಸ್ಬೇಕು. ಮೋರ್ ಓವರ್ ನನಗಂತೂ ಹೆಲ್ತು ಸಿಕ್ಕಾಪಟ್ಟೆ ಅಪ್ಸೆಟ್ ಆಗಿದೆ. Heavy back pain and stomach pain ಇದೆ. ಬೆಳಿಗ್ಗೆ ಲಿಟ್ರಲಿ ಸಿಕ್ಸ್ ಓ ಕ್ಲಾಕಿಗೆ ಎಚ್ಚರ ಆಗಿದ್ದು, ನಿದ್ದೆನೇ ಬರ್ತಾಯಿಲ್ಲ ಪೇಯ್ನ್ಗೆ. ನನಗಂತೂ ಅನ್ಕಂಫರ್ಟಬಲ್ ಆಗ್ತಾಯಿದೆ. ಮನೆ ಅಂತೂ ಮೆಸ್ಸಪ್ ಅಂದರೆ ಸಿಕ್ಕಾಪಟ್ಟೆ ಮೆಸ್ಸಪ್ ಆಗಿದೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಬ್ರೇಕ್ಫಾಸ್ಟ್ ಕೂಡ ಏನು ಮಾಡಲಿ ಅಂತ ಗೊತ್ತಾಗ್ತಿಲ್ಲ. ಸದ್ಯಕ್ಕೆ ರೈಸ್ ಇಡೋಣ, ಆಮೇಲೆ ನೋಡೋಣ ಚಿತ್ರಾನ್ನ ಮಾಡೋದಾ, ಪುಳಿಯೋಗರೆ ಮಾಡೋದಾ, ವಾಂಗಿಬಾತ್ ಮಾಡೋದಾ ಅಂತ. ಸೊ ತರಕಾರಿನೂ ಕೂಡ ಏನೂ ತೊಗೊಬಂದಿಲ್ಲ ನಾನು, ಎಲ್ಲ ಹಂಗೆ ಖಾಲಿ ಇದೆ. ಸೊ ಇರೋದ್ರಲ್ಲಿ ಏನಾದರೂ ಮಾಡೋಣ. ನಿನ್ನೆ ಪುಳಿಯೋಗರೆ ಪ್ಯಾಕೆಟ್ ತಂದಿದ್ದೀನಿ. ಸೊ ಈರುಳ್ಳಿ ಇದೆ, ಚಿತ್ರಾನ್ನ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಡಿಸೈಡ್ ಮಾಡಿ ಫಸ್ಟು ರೈಸ್ಗೆ ಇಡ್ತಾಯಿದ್ದೀನಿ. ಇನ್ಮೇಲಿಂದ ನಿಜವಾದ ರೂಟೀನ್ ಸ್ಟಾರ್ಟ್ ಆಗುತ್ತೆ. ಎಷ್ಟೊಂದು ದಿನ, I mean ತಿಂಗಳುಗಳಾಗಿತ್ತು, ಎರಡೂವರೆ ತಿಂಗಳು ಹತ್ತತ್ರ ಆಗಿತ್ತು. ಈ ಥರ ಬೆಳಿಗ್ಗೆ ಬೇಗ ಎದ್ದು ಡೈರೆಕ್ಟ್ ಕಿಚನ್ಗೆ ಬಂದು ಕಿಚನಲ್ಲಿರೋ ಕೆಲಸನೆಲ್ಲ ಮುಗಿಸಿ, ಮಗುಗೆ ರೆಡಿ ಮಾಡಿ, ಮಗುನ ಕಳಿಸಿ, ನಾನು ರೆಡಿಯಾಗಿ ನಾನು ಸಲೂನ್ಗೆ ಹೋಗಿ ಬ್ಯಾಲ್ ಇಂಬ್ಯಾಲೆನ್ಸ್ ಆಗಿತ್ತು ರೊಟೀನ್ ನಿಜವಾಗ್ಲೂ. ಬಟ್ ಇನ್ಮೇಲಿಂದ ಸರಿ ಹೋಗುತ್ತೆ. ಬಟ್ ಇವತ್ತಿನ ದಿನ ಬಂದು ಸ್ವಲ್ಪ ಹಿಂಸೆ ಅಂತ ಅನಿಸುತ್ತೆ. ಫಸ್ಟ್ ಡೇ ಥರ ಅಲ್ವಾ, ಇವಾಗ ಸ್ವಲ್ಪ ಹಿಂಸೆ ಅಂತ ಅನಿಸುತ್ತೆ. ಇಷ್ಟು ದಿನ ಅಯ್ಯೋ ಯಾಕಪ್ಪ ಸ್ಕೂಲಿಗೆ ರಜಾ ಕೊಟ್ಟರು ಅಂತ ಅನಿಸ್ತಾ ಇತ್ತು. ಇವಾಗ ಯಾಕಪ್ಪ ಸ್ಕೂಲ್ ಓಪನ್ ಮಾಡಿದ್ರು ಅನ್ನೋ ಥರ ಆಗಿದೆ ನನಗಂತೂ. ಸೊ ಇವಾಗ ಹಾಲು ಕಾಯೋಕ್ಕೆ ಅಂತ ಇಟ್ಟಿದ್ದೀನಿ ಕಾಫಿಗೆ, ಮತ್ತು ಪಾಪು ಹಾಲಿಗೆ, ಅದ್ರ ಜೊತೆಗೆ ರೈಸ್ ಕೂಡ ಇಟ್ಟಿದ್ದೀನಿ. ಮೀನ್ ವೈಲ್ ನಾನಿಲ್ಲಿ ಸಾಲ್ಟ್ ಎಲ್ಲ ಖಾಲಿಯಾಗಿತ್ತು ಇದರೊಳಗಡೆ, ಬಾಕ್ಸ್ ಒಳಗಡೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಏನು ಹೇಳ್ತಾರೆ ಇದನ್ನು, ಪಿಂಗಾಣಿದು, ಪಿಂಗಾಣಿ ಏನೋ ಅದರೊಳಗಡೆ ಹಾಕ್ತಾಯಿದ್ದೀನಿ ನಾನು. ಖಾಲಿ ಆಗಿದ ತಕ್ಷಣ ಹಾಕ್ಬಿಟ್ರೆ ಓಕೆ, ಇಲ್ಲ ಅಂದರೆ ಅದೊಂಥರ ಅಯ್ಯೋ ಅಯ್ಯೋ ಅಂತ ಅನಿಸ್ತಾ ಇರತ್ತೆ ನನಗೆ. ಸೊ ಇವಾಗ ಟೈಮ್ ಇತ್ತಲ್ಲ ಅಂತ ಹೇಳಿಬಿಟ್ಟು ಉಪ್ಪು ದಪ್ಪದು ಮತ್ತು ಸಣ್ಣದು ಎರಡೂ ಖಾಲಿ ಆಗಿತ್ತು, ಅದಕ್ಕೋಸ್ಕರ ಅದನ್ನ ಎರಡು ರೀಫಿಲ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗ ರೀಫಿಲ್ ಮಾಡ್ಕೊಂಡು ಎತ್ತಿಟ್ಬಿಟ್ರೆ ಎಷ್ಟೊಂದು ಕೆಲಸ ಇದೆ ಗೊತ್ತಾ ಮಾಡೋಕ್ಕೆ, ಭಯಂಕರ ಕೆಲಸ ಇದೆ. ನನಗಂತೂ ಮಗುನ ಯಾವಾಗ ಕಳಿಸ್ಬಿಟ್ಟು ಕೆಲಸ ಮಾಡ್ತೀನಪ್ಪ ಅಂತ ಅನಿಸ್ತಾ ಇತ್ತು. ಎಷ್ಟು ಕೆಲಸ ಮಾಡಿದ್ರೂ ಕೆಲಸ ಮುಗಿತಾನೇ ಇಲ್ಲ. ಸಲೂನ್ಗಂತೂ ಲಿಟ್ರಲಿ ಒನ್ ಮಂತ್ ಮೇಲಾಯಿತು ರೆಗ್ಯುಲರಾಗಿ ಸಲೂನ್ ಓಪನ್ ಮಾಡಿ. ನನಗೇ ಬೇಜಾರಾಗ್ತಾಯಿದೆ, ಅಯ್ಯೋ ಏನಿದು ಈ ಥರ ಮಾಡ್ತಾಯಿದ್ದೀನಲ್ಲ ನಾನು ಅಂತ. ಸೊ ನಾನು ನನ್ನ ಕಸಿನ್ ವೆಡ್ಡಿಂಗ್ಗೆ ರಜಾ ಹಾಕೋಕ್ಕೂ ಮುಂಚೆ ಅಂದ್ಕೊಂಡೆ, ಕ್ಲೋಸ್ ಮಾಡೋಕ್ಕೂ ಮುಂಚೆ ಯಾರನ್ನಾದರೂ ಹುಡುಕ್ಬಿಟ್ಟು, ಅಂದರೆ ಬ್ಯೂಟಿಷಿಯನ್ನ ಹುಡುಕಿ ಸಲೂನಲ್ಲಿ ಕೂರಿಸ್ಬಿಟ್ಟು ಹೋಗೋಣ ಅಂತ. ಬಟ್ ಆಮೇಲೆ ಅನ್ನಿಸ್ತು, ವರ್ಕ್ ಸ್ಯಾಟಿಸ್ಫ್ಯಾಕ್ಷನ್ ಆಗದೇ ಏನಾದರೂ ಹೆಚ್ಚು ಕಮ್ಮಿ ಆದರೆ ಯಾಕೆ ಅಂತ ಸುಮ್ಮನೆ ಹಾಗೆ ಹೋದೆ. ಬಟ್ ಇವತ್ತಿಂದ ಸೀರಿಯಸ್ಸಾಗಿ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಮಧ್ಯಾಹ್ನ ಮೇಲೆ. ಆ್ಯಂಡ್ ನಿನ್ನೆ ಫಂಕ್ಷನ್ಗೆ ಹೋಗಿದ್ವಲ್ಲ, ಪ್ರಿಬರ್ಟಿ ಫಂಕ್ಷನ್ಗೆ, ಅಲ್ಲಿ ತಾಂಬೂಲ ಕೊಟ್ಟಿದ್ದರು. ನಾನು ಅದನ್ನು ಓಪನ್ ಮಾಡಿ ಕೂಡ ನೋಡಿಲ್ಲ ಏನಿದೆ ಒಳಗಡೆ ಅಂತ. ಒಂದು ತೆಂಗಿನಕಾಯಿ ಬಾಕ್ಸು, ಅದಾದಮೇಲೆ ಏನಿದು ತೆಂಬಿಟ್ಟು ಕೊಟ್ಟಿದ್ದಾರೆ, ಬ್ಲ್ಯಾಕ್ ಮತ್ತು ವೈಟ್ ಎರಡೂ ಬಳೆ ಕೊಟ್ಟಿದ್ದಾರೆ, ಎಲೆ ಅಡಿಕೆ ಅರಿಶಿನ ಕುಂಕುಮನೆಲ್ಲ. ಸೊ ಅದನ್ನು ತೆಗೆದು ನೀಟಾಗಿ ಇಡ್ತಾಯಿದ್ದೀನಿ. ಬಾಕ್ಸ್ ನೋಡೋಕೆ ಕ್ಯೂಟಾಗಿದೆ.
ಬಟ್ ಬಾಕ್ಸ್ ನಮ್ಮ ಮನೇಲಿ ಎಷ್ಟೊಂದು ಬಾಕ್ಸ್ಗಳಿದೆ, ಪ್ಲಾಸ್ಟಿಕ್ಕು ಫೈಬರ್ದು ಎಲ್ಲ. ಇದನ್ನೆಲ್ಲಪ್ಪ ಇಡೋದು ಅಂತ ಅನಿಸ್ತಾ ಇತ್ತು ನನಗೆ. ಈ ಬಾಕ್ಸ್ಗಳು, ಈ ಕಂಟೈನರ್ಸ್ಗಳಂದರೆ ಬರ ಬಿಟ್ಟೋಗ್ಬಿಟ್ಟಿದೆ. ಎಷ್ಟು ಈ ಥರ ಗ್ಲಾಸ್ ಕಂಟೈನರ್ ನೀವು ಇವಾಗ ನೋಡ್ತಾ ಇದ್ದೀರಲ್ವ, ಎಷ್ಟು ಇದೆ ಅಂದರೆ ನಾನು ಅದನ್ನು ಯಾರಿಗೆ ಕೊಡಲಿ ಅನ್ನೋ ಥರ ಆಗಿದೆ. ನಮ್ಮ ಮನೇಲಂತೂ ಫುಲ್ ಜಾಗನೇ ಇಲ್ಲ ಇಡೋಕ್ಕೆ ಮೇಲ್ಗಡೆ ರ್ಯಾಕ್ಸಲ್ಲಿ. ಸೊ ಹೆವಿ ಅನಿಸ್ತಾ, ನಾವು ಈ ಕಾಫಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀವಿ, ಕಾಂಟಿನೆಂಟಲ್ ಕಾಫಿಗೆ. ಅದು ಅಡಿಕ್ಷನ್ ಹೋಗ್ತಾನೆ ಇಲ್ಲ ನಮಗೆ. ಅಯ್ಯೋ ಇದು ಬೇಡ, ಬೇರೆ ತೊಗೊಬರೋಣ ಸ್ಯಾಶೆಟ್ದು ಅಂದ್ರೂ ಆಗಲ್ಲ, ಅದೇ ತರಬೇಕಂತ ಅನಿಸುತ್ತೆ. ಸೊ ಇದು ಖಾಲಿಯಾಗಿತ್ತು, ಅದಕ್ಕೋಸ್ಕರ ಅದೇ ಕಂಟೈನರ್ನ ಹಾಕಿ ಅದು ಪೇಪರ್ ಕೂಡ ತೆಗಿಯೋಕ್ಕಾಗ್ತಾ ಇರಲಿಲ್ಲ ಬೆಳಗ್ಗೆ ಬೆಳಗ್ಗೆನೆ. ಅದರೊಳಗಡೆ ಪಿಸ್ತಾ ತೊಗೊಬಂದಿದ್ದು ಹಾಕಿ ಅದನ್ನು ರೀಫಿಲ್ ಮಾಡಿ ಇಟ್ಟೆ. ಆ್ಯಂಡ್ ಇವಾಗ ಪಾಪುಗೆ ಹಾರ್ಲಿಕ್ಸ್ ಹಾಕಿ ನಮ್ಮಿಬ್ರಿಗೂ ಕಾಫಿನ ಮಾಡ್ಕೊತಾ ಇದ್ದೀನಿ. ಬೆಳಿಗ್ಗೆ ಎದ್ದಿದ ತಕ್ಷಣ ಯಾರಾದರೂ ಕಾಫಿ ಮಾಡ್ಕೊಟ್ಬಿಟ್ರೆ ಮೂಡನ್ನ ಚೆನ್ನಾಗಿ ಮಾಡ್ಕೊಂಡು ಆಮೇಲೆ ಎದ್ದು ಕೆಲಸ ಮಾಡ್ಬೋದು ಅಂತ ಅನಿಸುತ್ತೆ ಎಷ್ಟೊಂದು ಸಲ. ಬೆಳಿಗ್ಗೆ ಕಾಫಿ ಅಂತೂ must and should. And ಮ ಸಂಜೆ ಸಂಜೆ ಮತ್ತು ಬೆಳಿಗ್ಗೆ ಒಂದೊಂದು ಕಪ್ ಕಾಫಿ ಇದ್ದರೆ ಲಿಟ್ರಲಿ ಸಕ್ಕತ್ತಾಗಿರುತ್ತೆ, ಮದ್ ಮನಸ್ಸೆಲ್ಲ ಆರಾಮ್ ಅಂತ ಅನಿಸುತ್ತೆ ನನಗೆ. ಸೊ ನಾನು ಕಾಫಿ ಮಾಡ್ಕೊಂಡು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಬಿಟ್ಟು ಕಿಚನಿಂದ ಈಚೆ ಬಂದರು ನನ್ನ ಮಗಳು ಇನ್ನೂ ಎದ್ದಿರಲಿಲ್ಲ. ಹಿಂಸೆ ಮಾಡಿ ಎಬ್ರಿಸ್ಕೊಂಡು ಕರ್ಕೊಂಬಂದಿರೋದು. ಅವಳ ಸ್ಕೂಲ್ ಇರೋದು nine nine o'clock, I mean nine ಟ್ವೆಂಟಿಗೆ, but ನಾನು ನೈನ್ ಓ ಕ್ಲಾಕ್ ಒಳಗಡೆ ಕರ್ಕೊಂಡೋಗಿ ಬಿಟ್ಬಿಡ್ತೀವಿ, ಸೊ that ಅವಳು ಕ್ಲಾಸ್ ರೂಮ್ಗೆ ಹೋಗಿ ಅಡ್ಜಸ್ಟ್ ಆಗೋದಕ್ಕೆ ಆಗುತ್ತೆ ಅಂತೇಳ್ಬಿಟ್ಟು. ಎದ್ದು ಮುನ್ಸ್ಕೊಂಡು ಬಂದು ಮಲಗಿದ್ದಾಳೆ, ನಂಗೆ ನಿದ್ದೆ ಬರ್ತಿದೆ, ನಂಗೆ ನಿದ್ದೆ ಬರ್ತಿದೆ ಅಂತ. ಸೊ ಇಷ್ಟು ದಿನ ಅವಳಿಗೆ ಇಷ್ಟ ಬಂದಂಗೆ ಎದ್ದೇಳ್ತಿದ್ಲು, ಇವಾಗ ನಾವು ಹಿಂಸೆ ಮಾಡಿ ಎಬ್ರಿಸ್ತಿದ್ದೀವಲ್ಲ, ಅವಳಿಗೊಂಥರ ಹಿಂಸೆ ಅನ್ನಿಸ್ತಾ ಇದೆ ಪಾಪ. ಸೊ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಬ್ರೇಕ್ಫಾಸ್ಟ್ಗೆ ನಾನಿಲ್ಲಿ ಪುಳಿಯೋಗರೆನ ಮಾಡಿದ್ದೀನಿ. ಪುಳಿಯೋಗರೆ ಏನೋ ಅವಳಿಗೆ ಬಾಕ್ಸ್ಗೆ ಹಾಕೋಕ್ಕೆ ಹೋಗಲ್ಲ, ನಾವಿಲ್ಲಿ ತಿಂದು ಪಾಪುಗೂ ಕೂಡ ಅದನ್ನೇ ತಿನ್ನಿಸ್ತೀನಿ. ಆ್ಯಂಡ್ ಬಾಕ್ಸಿಗೆ ಬಂದವಳಿಗೆ ದಾಳಿಂಬೆ ಹಣ್ಣು ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಕೇಕ್ ಇತ್ತು, ಪೇಸ್ಟ್ರಿ ಕೇಕು, ಅದನ್ನು ಕೂಡ ಹಾಕಿ ಕೊಟ್ಟು ಕಳಿಸ್ತಾ ಇದ್ದೀನಿ, ತಿನ್ಕೊಂಡು ಬರಲಿ ಆ್ಯಂಡ್ ಬೆ ಮಧ್ಯಾಹ್ನ ಏನಾದರೂ ಮಾಡಿ ತಿನ್ಸೋಣ ಅಂತ ಅಂದ್ಬಿಟ್ಟು. ಸೊ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆದರೆ ಮಧ್ಯಾಹ್ನಕ್ಕೆ ಏನು ಮಾಡೋದು ಅಂತ ಅನಿಸುತ್ತೆ. ನೈಟ್ ಸಾಂಬಾರಿದ್ರೆ ಅದೇ ಅಡ್ಜಸ್ಟ್ ಮಾಡಿ ಇಟ್ಟಿರ್ತೀನಿ ರೆಗ್ಯುಲರಾಗಿ ಡೈಲಿ. ಬಟ್ ನಿನ್ನೆ ನೈಟ್ ಕೂಡ ಹೋಟೆಲಲ್ಲಿ ತಿಂದಿದ್ದರಿಂದ ಇವಾಗ ಏನು ಮಾಡಬೇಕು ಅಂತ ಐಡಿಯಾ ಎಲ್ಲ ನೋಡಬೇಕು ಏನು ಮಾಡ್ತೀನಿ ಅಂತ. ಸೊ ಇವಾಗ ಅವಳಿಗೆ ತಿನ್ನೋಕ್ಕೆ ಅಂತ ಹೇಳಿಬಿಟ್ಟು ಪುಳಿಯೋಗರೆನ ಮಿಕ್ಸ್ ಮಾಡ್ತಾಯಿದ್ದೀನಿ.
ಸೊ ಇವತ್ತು ಕಲರ್ ಡ್ರೆಸ್ ಅದ್ರ ಜೊತೆಗೆ ಬರೀ ಲಂಚ್ ಬ್ಯಾಗ್ ಅಷ್ಟೇ ಹೇಳಿರೋದು. ಒಂದು ವೀಕ್ ಅನಿಸುತ್ತೆ ಮೇ ಬಿ ಲಂಚ್ ಬ್ಯಾಗು, ಆಮೇಲೆ ನಾರ್ಮಲ್ ಬ್ಯಾಗ್ಸ್ನ ತೊಗೊಂಡೋಗ್ಬೇಕು. ಸೊ ಲಂಚ್ ಬ್ಯಾಗ್ ಒಳಗಡೆ ಎಕ್ಸ್ಟ್ರಾ ಒಂದು ಪೇರ್ ಡ್ರೆಸ್ನ ಹಾಕ್ತಾಯಿದ್ದೀನಿ, ಇರಲಿ ಎಮರ್ಜೆನ್ಸಿಗೆ ಅಂತ ಹೇಳ್ಬಿಟ್ಟು, because ಸುಸು ಗಿಸು ಏನಾದರೂ ಮಾಡಿಕೊಂಡ್ರೆ ಅಂತ ಹೇಳ್ಬಿಟ್ಟು. ಇನ್ನು ಚಿಕ್ಕ ಮಗು ಅಲ್ವಾ, ಐಡಿಯಾ ಇರಲ್ಲ ಏನಾಗುತ್ತೆ ಅಂತ ಹೇಳ್ಬಿಟ್ಟು ಅಂತ. ಆ್ಯಂಡ್ ಅವಳಿಗೆ ಅಂತ ಹೇಳ್ಬಿಟ್ಟು colour dress, I mean tops, jeans ಎಲ್ಲ ತೊಗೊಂಡು ಬಂದಿದ್ದೆ, ತರಿಸಿದ್ದೆ ಆನ್ಲೈನಲ್ಲಿ ಬುಕ್ ಮಾಡಿ. ಅದನ್ನೆಲ್ಲ ಚೆಕ್ ಮಾಡ್ತಾಯಿದ್ದೀನಿ ಯಾವುದನ್ನು ಹಾಕಿ ಕಳಿಸ್ಲಿ ಏನು ಅಂತ ಹೇಳಿಬಿಟ್ಟು. ಯೂಶ್ವಲಾಗಿ ಯಾವ ಕಲರ್ ಬಟ್ಟೆ ಹಾಕಿ ಕಳಿಸಿದ್ರು ಅದು ಗಲೀಜಾಗುತ್ತೆ, ಮತ್ತು ವಾಶ್ ಆದಮೇಲೆ ಅದು ಹಾಳು ಮಾಡೇ ಮಾಡ್ತಾಳೆ ಅವಳು. ನೀಟಾಗೆ ಮೇಂಟೈನ್ ಮಾಡ್ಕೊಳಕ್ಕೆ ಬರಲ್ಲ. ಸೊ ಅದಕ್ಕೋಸ್ಕರ ಚೆಕ್ ಮಾಡ್ತೀನಿ ಯಾವ್ದು ಹಾಕಿ ಕಳಿಸೋದು ಏನು ಅಂತ. ಸೊ ಅಭಿ ಸ್ನಾನ ಮಾಡಿ ಬರೋ ಅಷ್ಟರಲ್ಲೇ ನಾನು ಅವಳಿಗೆ ಏನು ಬೇಕು, I mean ready ಆಗೋಕ್ಕೆ ಅದನ್ನೆಲ್ಲ ತೆಗೆದು ಹೊರಗಡೆ ಇಡ್ತೀನಿ. ಸೊ that Abhi ಬಂದಿದ್ದ ತಕ್ಷಣ ಸ್ನಾನ ಮಾಡಿಸಿ ಕಳಿಸಿದ ತಕ್ಷಣ ನಾನು ಅವಳಿಗೆ ರೆಡಿ ಮಾಡಿ ಕಳಿಸ್ಬೋದು ಅಂತ ಹೇಳ್ಬಿಟ್ಟು. ಸೊ ನಾನು ರೆಡಿ ಮಾಡುವಾಗ ಅಭಿ ಕೆಲಸ ಬಂದು ಬ್ರೇಕ್ಫಾಸ್ಟ್ ಅಥವಾ ತಿಂಡಿ ತಿನ್ನಿಸೋದು. ಇಬ್ಬರು ಒಟ್ಟೊಟ್ಟಿಗೆ ಕೆಲಸ ಮಾಡಿದ್ರೇ ಕೆಲಸ ಆಗೋದು, ಇಲ್ಲ ಅಂದರೆ ಅದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಸ್ಕೂಲ್ಗೆ ಅಡ್ಮಿಟ್ ಮಾಡಿದಾಗಿಂದನೂ ಇದೇ ಥರ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಸೊ ನೀನು ಈ ಕೆಲಸ ಮಾಡಿದ್ರೆ ನಾನು ಆ ಕೆಲಸ ಮಾಡ್ತೀನಿ, ಸೊ that ಬೇಗ ಆಗುತ್ತೆ ಆ್ಯಂಡ್ ಬೇಗ ಸ್ಕೂಲಿಗೆ ಕಳಿಸ್ಬೋದು, ನಾವು ಬೇಗ ಕೆಲ್ಸಕ್ಕೆ ಹೋಗ್ಬೋದು ಅಂತ ಹೇಳ್ಬಿಟ್ಟು ಈ ಥರ ಒಂದು ಪ್ಲ್ಯಾನ್ನ ಮಾಡಿ ಇಟ್ಟಿದ್ದೀನಿ ನಾನು. ಸೊ ನಮ್ಮ ಬುಜ್ಜಿ ನೋಡಿ ರೆಡಿ ಆಗಿದ್ದಾಳೆ. ಶಾರ್ಪ್ ನೈನ್ ಓ ಕ್ಲಾಕ್ ಆಗಿದೆ. ಸೊ ಇವಾಗ ರೆಡಿಯಾಗಿ ಹೋಗೋಕ್ಕೆ ಹೊರಡೋಕ್ಕೆ ಅಂತ ನಿಂತಿದ್ದಾಳೆ. ಅವ್ರ ಪಪ್ಪಂಗೋಸ್ಕರ ವೆಯ್ಟ್ ಮಾಡಿಕೊಂಡು. ಆ್ಯಂಡ್ ನಾನು ಹೋಗ್ತಾ ಇದ್ದೀನಿ ಇವತ್ತು ಡ್ರಾಪ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾಳಲ್ವ. ಸೊ ನಮ್ಮನೇಲಿರೋ ಲವ್ ಬರ್ಡ್ದು ಎರಡು ಪೇರ್ ಇತ್ತಲ್ವ, ಇವಾಗ ನಾಲ್ಕು ಪೇರ್ ಆಗಿದೆ. ಇದು ಇನ್ನೊಂದು ಪೇರ್ ಬಂದು ಎಕ್ಸ್ಟ್ರಾ ಗ್ರೀನ್ ಆ್ಯಂಡ್ ಬ್ಲೂ ಇದೆ ಅಲ್ವಾ, ಅದು ಮ ಮೊಟ್ಟೆ ಇಟ್ಟು ಮರಿ ಮಾಡಿದೆ ಎರಡನ್ನ. ನೋಡೋಕ್ಕೆ ತುಂಬ ಕ್ಯೂಟ್ ಅಂತ ಅನಿಸುತ್ತೆ. ಆ್ಯಂಡ್ ಇನ್ನೂ ಮೊಟ್ಟೆ ಕೂಡ ಇಟ್ಟಿದ್ದಾವೆ ಒಂದು ಆರು, ಅದು ಯಾವಾಗ ಹ್ಯಾಚ್ ಆಗುತ್ತೆ ಅಂತ ಗೊತ್ತಿಲ್ಲ. ಬಟ್ ಚಿಲಿಪಿಲಿ ಚಿಲಿಪಿಲಿ ಅಂತ ಸೌಂಡ್ ಬರುತ್ತೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಸ್ಕೂಲಿಗೆ ಕರ್ಕೊಂಡು ಬಂದ ತಕ್ಷಣ ಈ ಥರ ಎಲ್ಲ ಡೆಕೋರೇಟ್ ಮಾಡಿ ಮಕ್ಕಳನ್ನ welcome ಮಾಡೋದು, welcome board ಎಲ್ಲ ಹಾಕಿ ಈ ಥರ ಫ್ಲವರ್ಸು, ಸನ್ಫ್ಲವರು, ರೋಸ್ ಎಲ್ಲನೂ ಇಟ್ಟು ಆ್ಯಂಡ್ ಮಕ್ಳ ಮೇಲೆ ರೋಸ್ ಎಲ್ಲ ಹಾಕಿಬಿಟ್ಟು ಅವಳಂತೂ ಲಿಟ್ರಲಿ ಶಾಕ್ ಆಗೋದ್ಲು, ಏನು ಮಾಡ್ತಾಯಿದ್ದಾರೆ ಇವ್ರು ನನಗೆ ಅಂತ. ಮೀನ್ವೈಲ್ ಅವಳಿಗೆ ಚಾಕ್ಲೇಟ್ ಕೊಟ್ಟಿದ ತಕ್ಷಣ ಖುಷಿಯಾಗಿ ಹೊರಟ್ಲು ಕ್ಲಾಸ್ ರೂಮಿಗೆ.
ಎಲ್ಲ ಮಕ್ಕಳು ಕಲರ್ ಡ್ರೆಸ್ಸಲ್ಲಿ ಬಂದರು, ನೋಡೋಕ್ಕೆ ತುಂಬ ಕ್ಯೂಟ್ ಅನ್ಸ ಅನಿಸ್ತಾ ಇತ್ತು. ಆ್ಯಂಡ್ welcome board ಇಟ್ಟಿದ್ದಾರಲ್ವ, ಅದಂತೂ ಆ್ಯಂಡ್ ವೆಲ್ welcome ಮಾಡೋಕೆ ಇಟ್ಟಿರೋ ರೆಡಿ ಮಾಡಿಟ್ಟಿರುವಂಥ ಇದಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನೋಡೋಕ್ಕೆ. ಸಿಕ್ಕಾಪಟ್ಟೆ ಖುಷಿ ಅನ್ನಿಸ್ತು ನನಗೆ. ಕಲರ್ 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 ಫ್ಲವರ್ಸು ಕಲರ್ಫುಲ್ಲಾಗಿತ್ತು. ಪಾಪು ಅಂತೂ ಏನಿದು ಅಂತ ಹೇಳ್ಬಿಟ್ಟು ನೋಡ್ತಾನೆ ನಿಂತಿದ್ಲು ಒಂದಷ್ಟು ಟೈಮು. ನನಗೆ ಆ್ಯಂಬಿಯನ್ಸ್ ಎಲ್ಲ ಚೆನ್ನಾಗಿ ಅನ್ನಿಸ್ತು. ಈ ಥರ ಎಲ್ಲ ಇದ್ದಾಗ ಮಕ್ಕಳು ತುಂಬ ಖುಷಿಪಟ್ಟು ಸ್ಕೂಲಿಗೆ ಹೋಗ್ತವೆ. ಬುಜ್ಜಿ ಕ್ಲಾಸ್ ರೂಮ್ ಬಂದು ಈ ಥರ ಇದೆ. ಚಿಕ್ಕ ಚಿಕ್ಕದು ಬೆಂಚಸ್ ಆಯಿತಾ, ನೋಡೋಕ್ಕೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಒಂದು ಇದರಲ್ಲಿ ಆ ಬೆಂಚಲ್ಲಿ ಅಥವಾ ಒಬ್ಬರೋ ಇಬ್ಬರೋ ಕುತ್ಕೋಬೋದು ಅನಿಸುತ್ತೆ. ನಂಗೆ ಐಡಿಯಾ ಇಲ್ಲ ಎಷ್ಟು ಜನ ಕುತ್ಕೊತಾರೆ ಅಂತ, ನನಗೆ ಕೇಳಿಲ್ಲ. ಬಟ್ ಸದ್ಯಕ್ಕೆ ಇವಳೋಗಿ ಫ್ರಂಟ್ ಬೆಂಚಲ್ಲೇ ಕುತ್ಕೊಂಡಿದ್ಲು. ಕ್ಲಾಸ್ ರೂಮೆಲ್ಲ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಇವನಂತೂ ಅನ್ವಿಕ್ ಅಳ್ತಾ ಇದ್ದಾನೆ ಹೋಗೋಕ್ಕೆ.
ಸೊ ಪಾಪುನ ಸ್ಕೂಲ್ಗೆಲ್ಲ ಕಳಿಸಿ ಆದಮೇಲೆ ಮನೆಗೆ ಬಂದು ಒಂದು ಸ್ವಲ್ಪ ಮನೆ ಕೆಲಸ ಎಲ್ಲ ಇತ್ತು, ಅದನ್ನೆಲ್ಲ ಮೆಸ್ಅಪ್ ಆಗಿರೋದನ್ನೆಲ್ಲ ಕ್ಲೀನ್ ಮಾಡಿ ನೆಕ್ಸ್ಟು ಫ್ರೆಶ್ ಅಪ್ ಆಗಿ ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡಿಕೊಂಡು ಇವಾಗ ಆಲ್ರೆಡಿ ಟೈಮ್ ಆಗಿತ್ತು. ಸೊ ಪಾಪುನ ಕರ್ಕೊಂಡು ಬಂದ್ವಿ ಹೋಗ್ಬಿಟ್ಟು. ಆ್ಯಂಡ್ ಸಲೂನ್ ಕೂಡ ಹೋಗಿಲ್ಲ, ಇವಾಗ ಹೋಗ್ತೀನಿ ನಾನು. Because ಅತ್ ನಮ್ಮ ಅತ್ತೆ ಇರಲಿಲ್ಲ ನೋಡ್ಕೊಳ್ಳೋಕ್ಕೆ ಮಗುನ. ಆ್ಯಂಡ್ ನಾನು ಮತ್ತೆ ಹೋಗಿ ಬಂದು ಮಾಡಬೇಕಲ್ಲ, ಸೊ ಒಟ್ಟಿಗೆ ನಿಧಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಲೇಟಾಗಿ ಹೋಗ್ತಾ ಇದ್ದೀನಿ ಸಲೂನ್ ಹತ್ರ. ಆ್ಯಂಡ್ ಸೊ ರಿಗಾರ್ಡಿಂಗ್ ಪಾಪು ಸ್ಕೂಲ್ ಬಗ್ಗೆ ಒಂದಷ್ಟು ಕ್ವಶನ್ಸ್ ಇತ್ತು, ಅದಕ್ಕೆ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಂದರೆ, ಯಾಕೆ ಮಗುನ ಮತ್ತೆ ಅದೇ ಕ್ಲಾಸಿಗೆ ಸೇರಿಸಿದೀವಿ ಅಂತ ಹೇಳ್ಬಿಟ್ಟು. ಎಸ್, ಹಾಂ,
ನಂಗೆ ಚಾಕಿತು ಗೊತ್ತು.
ಯಾವಾಗ ಮತ್ತೆ?
ಈಗ. ಹ್ಞೂ.
Okay, good.
ಆಪಿ ಬರ್ತದೆ ಅಂತೆ.
ಹೌದಾ?
ಸೀರೆ ಉಟ್ಕೊ ಅವಳೆ ಹೊಸದು.
ಸರಿ, ಹೋಗಾಟ. ಏನಕ್ಕೆ ಅಂದರೆ ನಾವು ಮಗುನ ಸೇರಿಸಿದಾಗ ಎರಡೂವರೆ ವರ್ಷ, ಅಂದರೆ ಟೂ ಪಾಯಿಂಟ್ ಫೈವ್ ಇಯರ್ಸ್ ಅಷ್ಟೇ ಅವಳಿಗೆ ಇದ್ದಿದ್ದು. ಸೊ ಒಂದು ಮಗು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಬರೋ ಅಷ್ಟರಲ್ಲಿ ಆರು ವರ್ಷ ಕಂಪ್ಲೀಟ್ ಆಗಿರಬೇಕು. ಅಂದರೆ ಕರೆಕ್ಟಾಗಿ ಸಿಕ್ಸ್ ಇಯರ್ಸ್ ಕಂಪ್ಲೀಟ್ ಆಗೇ ಇರಬೇಕು ಮ್ಯಾಂಡೇಟರಿ ಆಗಿ. ಸೊ ಎರಡೂವರೆ ವರ್ಷ ನಾವು ಏನಕ್ಕೆ ಅವಳನ್ನ ಮಗುನ ಬೇಗ ಸ್ಕೂಲಿಗೆ ಸೇರಿಸಿದ್ವು ಅಂತಂದರೆ, ಪ್ರೀ ನರ್ಸರಿನ ಮಾಡಲಿ ಅಂತಂತಂದರೆ ಲುಕ್ ಆ್ಯಂಡ್ ಲರ್ನ್ ಇರುತ್ತೆ ಅಲ್ವಾ, ಪ್ಲೇ ಗ್ರೌಂಡು, ಸುಮ್ಮನೆ ಆಟ ಆಡಿಕೊಂಡು ಮಕ್ಕಳು ಕಲಿತವೆ ನೋಡಿ, ಆ ಥರ ಅಂದ್ಕೊಂಡು ನಾವು ಸೇರಿಸಿದ್ದು. ತುಂಬ ಸ್ಕೂಲ್ನ ವಿಚಾರಿಸಿದಾಗ್ಲೂ ಅವ್ರು ಯಾರೂ ನಮ್ಗೆ ಹೇಳಿಲ್ಲ ಮಗು ಚಿಕ್ಕದಿದೆ, because ಅನ್ವಿಕ್ನು ಕೂಡ ಅಲ್ಲೇ ಸೇರಿಸಿರೋದಲ್ವ, ಮಗು ಚಿಕ್ಕದಿದೆ, ಅವಳದ್ದು ಏಜು ಅಷ್ಟು ಏಜ್ ಗ್ರೂಪು ತುಂಬ ಚಿಕ್ಕದಿದೆ ಅಂತಲೇ ಯಾರೂ ಹೇಳಿಲ್ಲ ನಮಗೆ. ಸೊ ಬ್ಲೈಂಡಾಗೆ ಹೋದ್ವಿ. ನಮಗೆ ಈ ಸ್ಕೂಲ್ ತುಂಬ ರೆಪ್ಯೂಟೆಡ್ ಅಂತ ಅನಿಸ್ತು. ಇನ್ಫ್ರಾಸ್ಟ್ರಕ್ಚರ್ ಸ್ಕೂಲ್ ನೋಡಿ, ಅದಾದಮೇಲೆ play ground, swimming pool, college, school ಎಲ್ಲ ಅಲ್ಲೇ ಆಗ್ತಾಯಿದೆ. ಆ್ಯಂಡ್ ಮೋರ್ ಓವರ್ ಆ ಸ್ಕೂಲು ಆ್ಯಂಬಿಯನ್ಸ್ ಇಷ್ಟ ಆಯಿತು, ಪ್ಲೇ ಗ್ರೌಂಡ್ ಆಗಿರ್ಬೋದು ಎಲ್ಲನೂ ನಮಗೆ. ಸೊ we thought ಅಲ್ಲಿಗೆ ಅಡ್ಮಿಷನ್ ಮಾಡೋಣ, ಒಂದು ರೆಪ್ಯೂಟೆಡ್ ಸ್ಕೂಲ್ ಇರುತ್ತೆ, ಮಗು ಅಲ್ಲೇ ಓದಲಿ, ಚೆನ್ನಾಗಿರುತ್ತೆ ಎಜುಕೇಷನ್ ಎಲ್ಲ ಅಂತ ಅಂದ್ಕೊಂಡ್ವಿ ನಾವು. ನೆಕ್ಸ್ಟು ಅಂದ್ಕೊಂಡು ಓಕೆ ಅಡ್ಮಿಷನ್ ಎಲ್ಲ ಮಾಡಿ ಆಗಿ ಮನೆಗೆ ಬಂದು ಒಂದು ಫಿಫ್ಟೀನ್ ಅಥವಾ ಟೆನ್ ಟು ಫಿಫ್ಟೀನ್ ಡೇಸ್ ಆದಮೇಲೆ ನಮಗೆ ಗೊತ್ತಾಯಿತು, ನಮ್ಮ ಮಗುದು ಏಜ್ ಚಿಕ್ಕದಂತ ನಮ್ಮ ಟೀಚರ್ ಕಾಲ್ ಮಾಡಿದ್ರು, ಹಿಂಗೆ ಸ್ಕೂಲ್ಗೆ ಸೇರಿಸಿದೀವಿ ಅಂತ. ನಾನು ವ್ಲಾಗ್ ಹಾಕಿದಾಗ ಅದನ್ನು ನೋಡಿಬಿಟ್ಟು, ಏನಕ್ಕೆ ಮಗುನ ಇಷ್ಟು ಬೇಗ ಸ್ಕೂಲಿಗೆ ಸೇರಿಸಿದ್ಯಾ, ಆ್ಯಕ್ಚುಲಿ ಒಂದು ಮಗು ಏಜ್ ಕಂಪ್ಲೀಟ್ ಆಗಿರ್ಬೇಕು, ಸಿಕ್ಸ್ ಇಯರ್ಸ್ ಕಂಪ್ಲೀಟ್ ಆಗಿರಬೇಕು ಒಂದು ಮಗು ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ರೀಚ್ ಆಗೋ ಅಷ್ಟರಲ್ಲಿ ಅಂತ ಹೇಳ್ಬಿಟ್ಟು. ಸೊ ನನಗೆ ಅವ್ರು ಹೇಳಿದ್ರು, ಮಗು ಸ್ಕೂಲ್ಗೆ ಹೋಗಿ ಕಲಿಯೋದೆಲ್ಲ ಏನೂ ಇರಲ್ಲ, ಮನೆಯಲ್ಲಿ ಕಲಿಯೋದು ಜಾಸ್ತಿ ಇರುತ್ತೆ ಈ ಟೈಮಲ್ಲಿ. ನೀನು ಸುಮ್ಮನೆ ಫೀಸ್ ಅಷ್ಟೊಂದು ಪೇ ಮಾಡಿ ಅಲ್ಲಿ ಸೇರಿಸಿದ್ಯಾ ಅಷ್ಟೇ, ಏನೂ ಯೂಸ್ ಇಲ್ಲ. ಆ್ಯಂಡ್ ಅವ್ರು ಹೆಂಗೆ ಸೇರಿಸ್ಕೊಂಡ್ರು ಅಂತ. ಆಮೇಲೆ ನಾನು ಗೂಗಲೆಲ್ಲ ರಿಸರ್ಚ್ ಮಾಡಿದಾಗ ಗೊತ್ತಾಯಿತು, ಸೊ ನಾವು ಬೇಗನೆ ಸೇರಿಸ್ಬಿಟ್ಟಿದ್ವಿ, ತುಂಬ ಬೇಗ ಸೇರಿಸ್ಬಿಟ್ಟಿದ್ವಿ ಮಗುನ ಅಂತ ಅಂದ್ಬಿಟ್ಟು. ಆಮೇಲೆ ಅವರು ಬುಕ್ಸ್ ಕೊಟ್ಟಿದ್ರಲ್ವ, ಸಿಕ್ಕಾಪಟ್ಟೆ ಬುಕ್ಸ್ ಕೊಟ್ಟಿದ್ರು. ನಾನು ಈ ಈ ಟೈಮ್ ನಿಮ್ಗೆ ತೋರಿಸಿದ್ದು ಸ್ವಲ್ಪ ಕಮ್ಮಿನೇ ಕಂಪ್ಯಾರಿಟಿವ್ಲಿ ಲಾಸ್ಟ್ ಟೈಮ್ಗಿಂತ ಸ್ವಲ್ಪ ಕಮ್ಮಿ ಇದೆ. ಲಾಸ್ಟ್ ಟೈಮ್ ಅಂತೂ ಹೆವಿ ಬುಕ್ಸ್ ಇತ್ತು. ನೀವು ನನ್ನ ರೆಗ್ಯುಲರ್ ವ್ಯೂವರ್ಸ್ ಆಗಿದ್ರೆ ಗೊತ್ತಿರುತ್ತೆ ಎಷ್ಟು ಬುಕ್ಸ್ ಇತ್ತು ಅಂತ ಹೇಳ್ಬಿಟ್ಟು. ಒಂದೊಂದಕ್ಕೂ ಎರಡೆರಡು ಮೂರು ಮೂರು ಬುಕ್ಸ್ ಇತ್ತು ಅಲ್ಲಿ. ರೈಟಿಂಗ್ ಅಂತೂ ತುಂಬ ಇರ್ತಾ ಇತ್ತು. ಆ್ಯಂಡ್ ಮಕ್ಕಳು ನೋಡಿ ಕಲಿಯೋದು, ಅಂದರೆ ಬರೆದು ಕಲಿಯೋದಕ್ಕಿಂತ ಜಾಸ್ತಿ ನೋಡಿ ಕಲಿಯೋದೇ ಹೆಚ್ಚು. ಇವಾಗ ನಾವು ಅಷ್ಟೇ ಅಲ್ವಾ, ಬರ್ದಾಗ ಬ್ಲೈಂಡ್ ಅಂತ ಅನ್ಸುತ್ತೆ, ಬ್ಲೈಂಡಾಗಿ ಬರಿತಾ ಇರ್ತೀವಿ, ಓದ್ತಾ ಇರ್ತೀವಿ. ಬಟ್ ನೋಡಿ ಕ ನೋಡಿದ ತಕ್ಷಣ ಕಲ್ತ್ಕೊಂತೀವಲ್ಲ, ಅದು ನಿಜವಾದ ಕಲಿಕೆ ಅಥವಾ ಏನು ಲರ್ನಿಂಗ್ ಅಂತ ಹೇಳೋದು. ಸೊ ಆಮೇಲೆ ನಾನು ಹೋಗಿ ಕಮ್ ನಾವು ಮತ್ತು ಶಿಲ್ಪ ಇಬ್ಬರು ಹೋಗ್ಬಿಟ್ಟು, ಏನಕ್ಕೆ ಮಗು ನಾನು ಅಟ್ಲೀಸ್ಟ್ ನೀವಾದರೂ ಹೇಳಬೇಕಲ್ವ, ಒಂದು ಮಗು ಕಂಪ್ಲೀಟ್ ಆಗಿ I mean ಒಂದು ಮಗು ಸೊ ಫಸ್ಟ್ ಸ್ಟ್ಯಾಂಡರ್ಡ್ ಹೋಗಿ ಹೋಗಬೇಕು ಅಂತಂದರೆ ಸಿಕ್ಸ್ ಇಯರ್ಸ್ ಕಂಪ್ಲೀಟ್ ಆಗಿರಬೇಕು ಅಂತ. ಸೊ ಅವ್ರು ಹೇಳ್ತಾ ಇದ್ದಾರೆ ಯೂಶ್ವಲ್ ಆಗಿ ಅದು ಅವಾಗಿಂದ ಹಂಗೆ ಅಂತ ಇರೋದು, ಬಟ್ ನಮಗೆ ಗೊತ್ತಿಲ್ಲ, ನ್ಯೂಲಿ ಪೇರೆಂಟ್ಸ್ ಅಲ್ವಾ, ಆಲ್ಮೋಸ್ಟ್ ಹೊಸ ಪೇರೆಂಟ್ಸ್ಗಳಿಗೆ ಇದೆಲ್ಲ ಕನ್ಫ್ಯೂಷನ್ ಸ್ಟೇಟ್ ಇರುತ್ತೆ. ಸೊ ನೀವು ಯಾರಾದರೂ ಮಗುನ ಬೇಗ ಸೇರಿಸ್ತೀನಿ ಅಂತಂದರೆ ಸೇರಿಸ್ಬೇಡಿ. ಪ್ರೀ ನರ್ಸರಿಗೆ ಹೋಗಬೇಕು ಅಂತ ಅಂದರೆ ಮ್ಯಾಕ್ಸಿಮಮ್ ತ್ರೀ ಇಯರ್ಸ್ ಅಥವಾ ಮೂರುವರೆ ವರ್ಷ ಕಂಪ್ಲೀಟ್ ಆಗೇ ಇರಬೇಕು ಒಂದು ಮಗುಗೆ. ಅವಾಗ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ನಮ್ಗೆ ಗೊತ್ತಿರಲಿಲ್ಲ ಮೇಡಮ್, ಸೇರಿಸ್ಕೊಂಬಿಟ್ವಿ, ರೂಲ್ಸ್ ಬಂದಿರೋದು ಇವಾಗ ಅಂತ. ಬಟ್ ರೂಲ್ಸ್ ಬಂದು ತುಂಬ ವರ್ಷ ಆಯ್ತಂತೆ. ನಮ್ಮ ಮ್ಯಾಮೇ ಹೇಳ್ತಿದ್ದಾರೆ ತುಂಬ ವರ್ಷದಿಂದ ಇದೇ ರೂಲ್ಸ್ ಇರೋದು ಕಣಪ್ಪ, ಬೇಗ ಸೇರಿಸಿದ್ರೆ ಮತ್ತೆ ಅದೇ ಕ್ಲಾಸ್ನ ಇನ್ನೊಂದ್ಸಲ ಹೋಗಿ ಓದಬೇಕಾಗತ್ತೆ, ನೆಸೆಸಿಟಿ ಇಲ್ಲ ಇವಾಗ ಅಂತ ಹೇಳ್ಬಿಟ್ಟು. ಬಟ್ ನಾವು ಆಲ್ರೆಡಿ ಅಮೌಂಟ್ ಎಲ್ಲ ಪೇ ಮಾಡಿಬಿಟ್ಟಿದ್ವಿ, ಸ್ಕೂಲ್ಗೆ ಅಡ್ಮಿಷನ್ ಕೂಡ ಮಾಡಿಬಿಟ್ಟಿದ್ವಿ. ಸೊ ನಾವು ಅಂದ್ಕೊಂಡ್ವಿ ಇವಾಗ ಮತ್ತೆ ಡ್ರಾಪ್ ಮಾಡೋದು ಬೇಡ, ಹೋಗ್ಲಿ ಅವಳು, ನಮಗೂ ರುಟೀನ್ ಚೇಂಜ್ ಆದಂಗೆ ಆಗುತ್ತೆ, ಒಂದು ಒಳ್ಳೆ ಗುಡ್ ಹ್ಯಾಬಿಟ್ ರೂಢಿಸ್ಕೊಂಡಾಗತ್ತೆ, ಅದ್ರ ಜೊತೆಗೆ ಮಗು ಸ್ಟಿಕ್ ಆನ್ ಆಗ್ತಾಳೆ ಸ್ಕೂಲ್ಗೆ ಹೋಗೋಕ್ಕೆ, ಪ್ರಾಕ್ಟೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಅದೇ ಇದಕ್ಕೆ ಸೇರಿಸಿದ್ರು. ಅವರು ಹೇಳಲಿಲ್ಲ, ನಮಗೂ ಗೊತ್ತಿರಲಿಲ್ಲ, ನಾವು ಕೇಳಲಿಲ್ಲ. ಸೊ ಹಾಗಾಗಿ ಲಾಸ್ಟ್ ಇಯರ್ ಅಂತೂ dead investment and dead waste ಅದು. ಲಾಸ್ಟ್ ಇಯರ್ ನಾವು ಕಳ್ಸಿ ಫೀಸ್ ಪೇ ಮಾಡಿರೋದಾಗಿರ್ಬೋದು, ಎಕ್ಸ್ಟ್ರಾ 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 ದುಡ್ಡು ಖರ್ಚು ಮಾಡಿರೋ, ಲಂಚ್ ಬ್ಯಾಗ್ ಅಂತೆ, ಅದಂತೆ ಇದಂತೆ, ಸ್ನ್ಯಾಕ್ಸು, ಆಳು ಮುಳು ಕಡ್ಡಿ ಕಸ ಅಂತ ಅದೆಲ್ಲ ವೇಸ್ಟು. ಈ ಇಯರ್ ಹೊಸದಾಗಿ ಸ್ಕೂಲ್ಗೆ ಹೋಗಿರೋ ಥರನೇ ಇವಾಗ
ಅಮ್ಮ, ಇದ್ ಬೇಡ.
ಅದೇ ಕ್ಲಾಸ್ನ ಪಿ ಜಿ ಒನ್ನೇ, ಪ್ಲೇ ಗ್ರೂಪ್ ಒನ್ನೇ.
ಅಮ್ಮ, ಇ- ಇದು ಬಾಯಲ್ಲಿ ಕೇಕು.
ಒಂದು ನಿಮಿಷ ಬಂದೆ ಆಯಿತಾ, ಕೇಕ್ ನೋಡಿ ಫ್ರಿಡ್ಜ್ ಓಪನ್ ಮಾಡು ಕೆಳಗಡೆ. ನೆಕ್ಸ್ಟು ಈ ಕೆಳಗೆ ನೆಕ್ಸ್ಟು ಇದೇ ಸಾರಿ ಇವಾಗ ಈ ಇಯರು ಅದೇ ಪಿ ಜಿ ಒನ್ ಪ್ಲೇ ಗ್ರೂಪ್ನೇ ಓದಿಸ್ಬೇಕಾಗಿದೆ.
ಬೇಡ.
Because age ಇವಾಗ ಕರೆಕ್ಟ್ ಏಜ್ ಒಳಗೆ ಮೂರುವರೆ ವರ್ಷ ಅವಳಿಗೆ ಕರೆಕ್ಟಾಗೆ. ಸೊ ಮೂರುವರೆ ವರ್ಷಕ್ಕೆ ಇವಾಗ ಪಿ ಜಿ ಒನ್ಗೆ ಹೋಗಿದಲ್ಲ ಪ್ಲೇ ಗ್ರೂಪ್ಗೆ. ಆ್ಯಂಡ್ ಫೋರ್ ಪಾಯಿಂಟ್ ಫೈವ್ ಇಯರ್ಸ್ಗೆ ಪಿ ಜಿ ಟು ಅಂದರೆ L K G, five four point five to five point Four point five to five point five. ಹಾಂ, ಈಗ ಮೂರುವರೆ, ಮೂರುವರೆಯಿಂದ ನಾಲ್ಕೂವರೆ ಪಿ ಜಿ ಒನು, ನಾಲ್ಕೂವರೆಯಿಂದ ಐದೂವರೆ ಎಲ್ ಕೆ ಜಿ, ಐದೂವರೆಯಿಂದ ಆರೂವರೆ ಯು ಕೆ ಜಿ ಆಗುತ್ತೆ.
ಅಮ್ಮ, ಮೇಲ್ ಮೇಲಿದೆ ಕೇಕು. ಆ, ಆ, ಎತ್ಕೊಡು.
ಒಂದು ನಿಮಿಷ, ಯು ಕೆ ಜಿ ಬರುತ್ತೆ. ಸೊ that ಒನ್ನೇ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅವ್ಳಿಗೆ six six point five years complete ಆಗಿದೆ. ಸೊ that ಅದು ಈಕ್ವಲ್ ಆಗಿ ಸರಿ ಹೋಗುತ್ತೆ. ಆರಾರು ತಿಂಗಳು ಡಿಫ್ರೆನ್ಸ್ ಎಲ್ಲ ಏನು ಮ್ಯಾಟರ್ ಆಗಲ್ಲ. ಸೊ ಅದಕ್ಕೋಸ್ಕರ ಮತ್ತೆ ಸೇರಿಸಿದ್ದಾಯಿತು ಅಷ್ಟೇ, ಬೇರೆ ಇನ್ನೇನೂ ಇಲ್ಲ. ಆ್ಯಂಡ್ ಮೋರೋವರ್ ನನಗೆ ಅವಳು ಇವಾಗ ಸ್ಕೂಲು ಅಂತಂದರೆ ಶೀಸ್ ಓಕೆ, ಸ್ಕೂಲ್ಗೆ ಹೋಗೋಣ ಅಂತ ಇದ್ದಾಳೆ. ಬಟ್ ಇವಾಗ ಹೊಸ್ದಾಗಿದೆ, ಲಾಸ್ಟ್ ಟೈಮ್ ಸ್ವಲ್ಪ ಕಷ್ಟ ಆಗ್ತಾಯಿತ್ತು.
ಅಮ್ಮ, ಕೊಡು.
ಆ್ಯಂಡ್ ಇನ್ನೊಂದು ಏನಂದರೆ ಫೀಸ್ ಎಷ್ಟು ಅಂತ ಕೇಳಿದ್ರಿ. ಸೊ ಫೀಸ್ ಸ್ಟ್ರಕ್ಚರ್ ಬಗ್ಗೆ ಕೇಳಿದ್ರಿ. ಫಸ್ಟು ನಮ್ಗೆ ಅವ್ರು ಕೊಟೇಶನ್ ಕೊಟ್ಟಿದ್ದು ಐವತ್ತು ಸಾವಿರ ಅಂತ ಅಂದ್ಬಿಟ್ಟು. ಡೊನೇಷನ್ ಬಂದು ಟೆನ್ ತೌಸಂಡ್ ರುಪೀಸ್, ಯೂನಿಫಾರ್ಮ್ ಮತ್ತು ಬುಕ್ಸಿಂದ ಐದು ಹತ್ತೂವರೆ, ಅದಾದಮೇಲೆ ಅಕ್ಯಾಡೆಮಿಕ್ ಫೀಸ್ ಬಂದು ತರ್ಟಿ ತೌಸಂಡ್ ರುಪೀಸ್ ಏನೋ ಹೇಳಿದ್ರು ಅವರು. So that thirty thousand, total fifty thousand rupees. ನಾವಲ್ಲಿ ಕನ್ಸೆಷನ್ನ ತೊಗೊಂಡಿದ್ವಿ. ಲಾಸ್ಟ್ ಟೈಮ್ ಪೇ ಮಾಡಿದ್ದು ಫಾರ್ಟಿ ಅನಿಸುತ್ತೆ ಮೇ ಬಿ, ನಂಗೆ ಐಡಿಯಾ ಇಲ್ಲ. ಅಭಿ ಆಲ್ಮೋಸ್ಟು ಕನ್ ಅಭಿನೇ ಎಲ್ಲ ಮಾಡೋದು, ಸೊ ಐಡಿಯಾ ಇಲ್ಲ. ಬಟ್ ಫಿಫ್ಟಿ ಕೊಟೇಶನ್ ಕೊಟ್ಟಿದ್ರು, ನಾವು almost forty to forty five something ಏನೋ ಪೇ ಮಾಡಿದ್ದೀವಿ ಅಷ್ಟೇ. ನಾವು ಸ್ವಲ್ಪ ಡಿ ಕನ್ ಕನ್ಸೆಷನ್ ಕೇಳಿದ್ವಿ ಆಮೇಲೆ, ನೀವು ಬೇಗ ಮಗುನ ಸೇರಿಸ್ಕೊಂಡ್ರೆ ಅಟ್ಲೀಸ್ಟ್ ನಾವು ನೀವು ಇನ್ಫಾರ್ಮ್ ಮಾಡ್ಬೋದಾಗಿತ್ತು ನಮಗೆ ಅಂತೆಲ್ಲ ಕೇಳಿದಾಗ ಅವರು, ಸೊ ಈ ಇಯರ್ ಕಮ್ಮಿ ಮಾಡ್ಕೊತೀವಿ, ನೆಕ್ಸ್ಟ್ ಇಯರ್ ಆ್ಯಸ್ ಯೂಶುವಲ್ ಏನಿದೆ ಅದನ್ನೇ ಪೇ ಮಾಡಿ, ಸಾರಿ ಫಾರ್ the inconvenience ಅಂತ ಹೇಳಿಬಿಟ್ಟು ಅವರು ಒಂದು ಸ್ವಲ್ಪ ಕಮ್ಮಿ ಮಾಡಿದರು. Around five to six thousand rupees ಏನೋ ಕಮ್ಮಿ ಮಾಡಿಸಿದ್ರು ಮಾಡಿದರು ಅಂತ ಅನಿಸುತ್ತೆ. ಸೊ ಈ ಇಯರ್ ನಾವು ಪೇ ಮಾಡಿರೋದು ಬುಕ್ಸು ಯೂನಿಫಾರ್ಮಿಂದ ಟೆನ್ ತೌಸಂಡ್ ಫೈವ್ ಹಂಡ್ರೆಡು. ಅದರಲ್ಲಿ ಒಂದು ಯೂನಿಫಾರ್ಮ್ ಲೆಸ್ ಮಾಡಿದ್ವಿ ನಾವು, because uniforms ಮುಂಚೆನೇ ಇತ್ತು ಅಂತ ಹೇಳ್ಬಿಟ್ಟು ಒಂದು ಯೂನಿಫಾರ್ಮ್ ಲೆಸ್ ಮಾಡಿದ್ರಿಂದ ನಮಗೆ ನೈನ್ ತೌಸಂಡ್ ರುಪೀಸ್ ಅಥವಾ ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಏನೋ ಆಗಿದೆ. ಅದಾದಮೇಲೆ ನೆಕ್ಸ್ಟು ಅಕ್ಯಾಡೆಮಿಕ್ ಫೀಸ್ ಅಂತ twenty six thousand rupees pay ಮಾಡಿಸ್ಕೊಂಡ್ರು ಅವರು. ನೆಕ್ಸ್ಟು ಅಡ್ಮಿಷನ್ ಫೀಸ್ ಅಂತ ಎರಡು ಸಾವಿರ ರೂಪಾಯಿ ಪೇ ಮಾಡಿಸ್ಕೊಂಡ್ರು. So total around forty thousand rupees ಆಗಿದೆ ಎಲ್ಲ. ಅಂದರೆ ಯೂನಿಫಾರ್ಮ್ಸು, ಬುಕ್ಸು, ಅದ್ರ ಜೊತೆಗೆ ಅಡ್ಮಿಷನ್ ಫೀಸ್ ಆಗಿರ್ಬೋದು, ಅಕ್ಯಾಡೆಮಿಕ್ ಅಂದರೆ ಸ್ಕೂಲ್ ಫೀಸ್ ಎಲ್ಲ ಸೇರಿ ಫಾರ್ಟಿ ತೌಸಂಡ್ ಪ್ಲಸ್ ಆಗಿದೆ. ಸೊ ಈ ಇಯರು ಅಷ್ಟೇ ಆಯಿತು, ಅಷ್ಟೇ ಟೆನ್ ತೌಸಂಡ್ ರುಪೀಸ್ ಕನ್ಸೆಷನ್ ಥರ. ಬಟ್ ಅದು ಏನು ಪೇ ಮಾಡಿರ್ತೀವಲ್ಲ ಅದು ನಿಜವಾಗ್ಲೂ ವರ್ತ್ ಅಂತ ಏನೂ ಅನಿಸಲ್ಲ, because ಮಕ್ಕಳು ಅಲ್ಲಿ ಏನೂ ಕಲಿಯಲ್ಲ. ಲಾಸ್ಟ್ ಇಯರ್ ಕಲ್ತಿದ್ದೆ ಈ ಇಯರು ಕಲಿಬೇಕು. ಆಲ್ಮೋಸ್ಟ್ ಲಾಸ್ಟ್ ಇಯರ್ ಎಲ್ಲ ಬರುತ್ತೆ ಅದಕ್ಕೆ. ಇವಾಗ ನೋಡೋಣ ಸಿಲೆಬಸ್ ಏನೋ ಚೇಂಜ್ ಆಗಿ ನಾನು ಬುಕ್ಸ್ ಓಪನ್ ಮಾಡಿ ನೋಡಿಲ್ಲ ನಿಮ್ಗೆ ಲಾಸ್ಟ್ ಟೈಮ್ ತೋರಿಸಿದಾಗ. ನೋಡೋಣ ಹೆಂಗಿದೆ ಒಳಗಡೆ ಬುಕ್ಸು ಆ್ಯಂಡ್ ಇದೆಲ್ಲ ಹೇಗಿದೆ ಅಂತ ಅಂದ್ಬಿಟ್ಟು. ಯಾ ಅಷ್ಟೇ. ಸೊ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗೈಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Until then take care, bye.